ಸೈಬರ್ ವಂಚನೆ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಎಷ್ಟೇ ಎಚ್ಚರಿಕೆಯನ್ನ ಕೊಟ್ಟರೂ ಕೂಡ ಸಾಕಾಗ್ತಾ ಇಲ್ಲ. ಈಗ ಹೊಸ ಮಾರ್ಗವನ್ನ ಹುಡುಕಿದ್ದಾರೆ ಆನ್ಲೈನ್ ಕಳ್ಳರು. ಸೈಬರ್ ಕಳ್ಳರ ಹೊಸ ವಂಚನೆ ಹೇಗಿದೆ ಗೊತ್ತಾ? ಆಪ್ಗಳ ಹೆಸರಿನಲ್ಲಿ ಸ್ಕ್ರಾಚ್ ಕಾರ್ಡ್ ಅನ್ನು ಕಳಿಸಿ ಮೋಸ ಮಾಡಲಾಗ್ತಾ ಇದೆ. ಹೊಸ ಹೊಸ ಮಾರ್ಗಗಳನ್ನ ಈ ಸೈಬರ್ ಕಳ್ಳರು ಹುಡ್ಕೊಂಡಿದ್ದಾರೆ. ಅದಕ್ಕೆ ಹೊಸ ಸೇರ್ಪಡೆ ಈ ಸ್ಕ್ರಾಚ್ ಕಾರ್ಡ್ ಅನ್ನು ಕಳಿಸಿ ಮೋಸ ಮಾಡೋದು. ಸ್ಕ್ರಾಚ್ ಕಾರ್ಡ್ ಅನ್ನ ಜನರಿಗೆ ಕಳಿಸಿ ಅವುಗಳ ಮೂಲಕ ಟೋಪಿ ಹಾಕಲಾಗ್ತಾ ಇದೆ. ಆನ್ಲೈನ್ ಆಪ್ಗಳ ಹೆಸರಿನಲ್ಲಿ ಪಂಗನಾಮ ಹಾಕುವಂತ ಕೆಲಸಗಳು ನಡೀತಾ ಇದೆ. ಪೋಸ್ಟ್ ಮೂಲಕ ಸ್ಕ್ರಾಚ್ ಕಾರ್ಡ್ಗಳನ್ನ ಕಳಿಸ್ತಾರೆ. ಜನರಿಗೆ ದುಬಾರಿ ವಸ್ತುಗಳ ಆಸೆಯನ್ನು ಹುಟ್ಟಿಸ್ತಾರೆ. ದುಬಾರಿ ಬೆಲೆಯ car, scooter, cash prize, service charge ಅಂತ ಹೇಳಿ ಲಕ್ಷ ಲಕ್ಷ ಆನಂತರ ಪೀಕ್ತಾರೆ. ಆರಂಭದಲ್ಲಿ ಕಾರ್ಗಳು ಸಿಗುತ್ತೆ ನಿಮಗೆ, ಸ್ಕೂಟರ್ ಸಿಗುತ್ತೆ, ಕ್ಯಾಶ್ ಪ್ರೈಸ್ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಸರ್ವಿಸ್ ಚಾರ್ಜ್ ಅಂತ ಹೇಳಿ ಲಕ್ಷ ಲಕ್ಷ ಪೀಕುವಂತ ಕೆಲಸಗಳು ಆಗುತ್ತೆ. ಈ ಒಂದು ಹೊಸ ಮಾರ್ಗಕ್ಕೆ ಯಾರು ಕೂಡ ಬಲಿ ಆಗ್ಬಾರ್ದು. ಈ ರೀತಿಯಾಗಿರುವಂತಹ ಸ್ಕ್ರಾಚ್ ಕಾರ್ಡ್ಗಳು ನಿಮಗೂ ಕೂಡ ಬಂದಿರಬಹುದು. ಹಾಗಾಗಿ ಅವುಗಳಿಗೆ ಬಲಿಯಾಗಬೇಡಿ. ವಂಚಕರಿಂದ ಮೋಸ ಹೋಗದಂತೆ ಸಾರ್ವಜನಿಕರಿಗೆ ಮನವಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಹಾವೇರಿ ಪೊಲೀಸರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸ್ಕ್ರಾಚ್ ಕಾರ್ಡ್ಗಳ ಬಗ್ಗೆ ಎಚ್ಚರ ವಹಿಸೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಸ್ಕ್ರಾಚ್ ಕಾರ್ಡ್ ಪೋಸ್ಟ್ಗಳು ಬಂದ್ರೆ ಅವುಗಳನ್ನ ನಮ್ಮ ವಶಕ್ಕೆ ಕೊಡಿ ಅಂತ ಪೊಲೀಸರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸ್ಕ್ರಾಚ್ ಕಾರ್ಡ್ ಆಫರ್ ಆಸೆಗೆ ಬಲಿಯಾಗಬೇಡಿ. ಅಂಚೆ ಕಚೇರಿಗಳಿಗೆ SP Anshukumar ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಸ್ಕ್ರಾಚ್ ಕಾರ್ಡ್ಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಸೊ ಈ ರೀತಿಯಾಗಿ ಪೋಸ್ಟ್ಗಳನ್ನ ಕಳಿಸಿ ವಂಚನೆಯನ್ನ ಮಾಡಲಾಗ್ತಾ ಇದೆ. ಸೊ ಹಾಗಾಗಿ ಎಚ್ಚರಿಕೆಯನ್ನು ಕೊಡಲಾಗಿದೆ.
ಇವತ್ತು ಸೈಬರ್ ಕ್ರೈಮ್ ಮಾಡುವಂಥವ್ರು ಏನಿದ್ದಾರೆ, ಸೈಬರ್ ಖದೀಮರು ಏನಿದ್ದಾರೆ, ಭಾಳಷ್ಟು ತಲೆ ಓಡಿಸಿ ಇವತ್ತು ಜನರಿಗೆ ಯಾವ ರೀತಿ ಎಲ್ಲ ಟೋಪಿ ಹಾಕಬೇಕು ಅನ್ನುವಂಥದ್ರಲ್ಲಿ ಕರಗತ ಆಗಿಬಿಟ್ಟಿದ್ದಾರೆ. ಮತ್ತೊಂದು ಹೊಸ ರೀತಿಯಾದಂಥ ಸೈಬರ್ ಕ್ರೈಮನ್ನು ನಾವು ಇವತ್ತು ಎಕ್ಸ್ಪೋಸ್ ಮಾಡ್ತಾ ಇದ್ದೀವಿ. ಈಗ ಏನು ಮಾಡ್ತಾ ಇದ್ದಾರೆ, ಹೊಸದಾಗಿ scratch card, scratch and win ಅನ್ನುವಂಥ ಕಾರ್ಡ್ಗಳನ್ನು ಕಳಿಸ್ಕೊಡ್ತಾರೆ. ಈಗ ಯಾವ ರೀತಿ ನಿಮ್ಮ ಅಡ್ರೆಸ್ಗಳಿಗೆ ಈ ಲೆಟರ್ಗಳು ಬರ್ತವೆ ಅಂತ ಹೇಳಿದರೆ, ನೀವು ಮೀಶೋದಲ್ಲೋ ಅಂದರೆ ನೀವು ಏನೋ ಮೊಬೈಲಲ್ಲಿ ಪರ್ಚೇಸ್ ಮಾಡ್ತೀರಲ್ಲ, ಮೊಬೈಲಲ್ಲಿ ಬುಕ್ ಮಾಡಿ ಪರ್ಚೇಸ್ ಮಾಡುವಂಥ ಮೀಶೋ ಇರ್ಬೋದು, ಮತ್ತು ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಅಲ್ಲಿ ನಿಮ್ಮ ಅಡ್ರೆಸ್ಗಳನ್ನು ಕೊಟ್ಟಿರ್ತಾರಲ್ಲ, ಆ ಅಡ್ರೆಸ್ಗಳನ್ನು ಕದ್ದು ಆನ್ಲೈನ್ ಖದೀಮರು ಅದೇ ಅಡ್ರೆಸ್ಗಳಿಗೆ ಈ ರೀತಿ ಸ್ಪೀಡ್ ಪೋಸ್ಟ್ಗಳನ್ನು ಕಳಿಸ್ಕೊಡ್ತಾರೆ. ನಮ್ಮ haveri ಜಿಲ್ಲೆಯಲ್ಲಿ ಹೀಗೆ ಸಾವಿರಾರು ಜನಕ್ಕೆ ಇವತ್ತು ಸ್ಪೀಡ್ ಪೋಸ್ಟ್ಗಳ ಮುಖಾಂತರವಾಗಿ ಕೋಲ್ಕತ್ತಾ ಮತ್ತು ನಾರ್ತ್ ಇಂಡಿಯಾದ ಕೆಲವು ಭಾಗಗಳಿಂದ ಈ ರೀತಿಯಂಥ ಕಾರ್ಡ್ಗಳು ಬರ್ತಾ ಇದೆ. ಈ ಕಾರ್ಡ್ಗಳಲ್ಲಿ ಏನಿರುತ್ತೆ, ಈ ಕಾರ್ಡ್ಗಳಲ್ಲಿ ಕ್ಯಾಶ್ ಪ್ರೈಸ್ನ ವಿನ್ ಆಗಿ ಅನ್ನುವಂಥ ನಿಟ್ಟಿನಲ್ಲಿ ಅವರು ಒಂದು ಸ್ಕ್ರ್ಯಾಚ್ ಕಾರ್ಡ್ ಕೊಟ್ಟಿರ್ತಾರೆ. ಇಲ್ಲಿ ಸ್ಕ್ರ್ಯಾಚ್ ಮಾಡಬೇಕು. ಸ್ಕ್ರ್ಯಾಚ್ ಮಾಡಿ 14,49,000 ಪ್ರೈಸ್ ಮನಿ ಇದೆ, ನೋಡ್ಬೋದು ನೀವು ಇಲ್ಲಿ. ಈ ಸ್ಕ್ರ್ಯಾಚ್ ಕಾರ್ಡನ್ನ ಮಾಡಿ ಈ ಅಮೌಂಟನ್ನು ನೀವು ಪಡ್ಕೊಳ್ಬೇಕಂತೇಳಿದರೆ ಈ ಲೆಟ್ರಲ್ಲಿರುವಂಥ ನಂಬರ್ಗಳಿಗೆ ನೀವು ಕಾಲ್ ಮಾಡಬೇಕು ಅಂತ ಹೇಳಿರ್ತಾರೆ. CRO officer contact ನಂಬರ್ಗಳು ಕೊಟ್ಟಿರ್ತಾರೆ ನೋಡಿ. ಒಂದೊಂದು ಲೆಟರ್ಗಳಲ್ಲಿ ಬೇರೆ ಬೇರೆ ಡಿಫರೆಂಟ್ ಆದಂಥ ನಂಬರ್ಗಳಿದೆ. ಈ ರೀತಿಯಂಥ ನಂಬರ್ಗಳಿಗೆ ನೀವು ಫೋನ್ ಮಾಡಿದರೆ ಅವರು ನಿಮಗೆ ಇದು ಖಂಡಿತವಾಗಿಯೂ ಸ್ಕ್ರ್ಯಾಚ್ ಕಾರ್ಡಲ್ಲಿರುವಂಥ ಅಮೌಂಟ್ ಬರುತ್ತೆ, ನಿಮಗೆ ಸ್ಕೂಟಿ ಬರುತ್ತೆ, ನಿಮಗೆ ಕಾರ್ ಬರುತ್ತೆ ಅಂತ ಹೇಳಿ ನಿಮಗೆ ನಂಬಿಸಿ ನಿಮ್ಮಿಂದ ಅಮೌಂಟ್ಗಳನ್ನು ತುಂಬಿಸ್ಕೊಳ್ತಾರೆ, ಪ್ರೊಸೆಸಿಂಗ್ ಫೀಸು, GST fees ಅಂತೇಳಿ. ಸೊ ಇದು ಪೊಲೀಸ್ ಇಲಾಖೆಗೆ ಗೊತ್ತಾಗಿ ಇವತ್ತು ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಿಂದ ಪೋಸ್ಟ್ ಆಫೀಸ್ಗಳಿಗೆ ಇನ್ಫಾರ್ಮೇಷನ್ ಕೊಟ್ಟು ಈ ರೀತಿಯಾದಂಥ ಯಾವುದೇ ಸ್ಪೀಡ್ ಪೋಸ್ಟ್ಗಳು ಬಂದರೆ ಸಾರ್ವಜನಿಕರಿಗೆ ತಲುಪಿಸದೆ ನೇರವಾಗಿ ನಮ್ಮ ಠಾಣೆಗೆ ಬಂದು ನೀವು ಅದನ್ನು ತಲುಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆದೇಶ ಮಾಡಿರೋದ್ರಿಂದ ಪೋಸ್ಟ್ ಆಫೀಸಿಂದ ನೇರವಾಗಿ ಇವತ್ತು ಈ ಕಾರ್ಡ್ಗಳು SP ಆಫೀಸ್ಗೆ, ಅಂದರೆ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಬಂದು ಮುಟ್ತಾ ಇದೆ. ಈ ರೀತಿಯಂಥ ಸ್ಕ್ರ್ಯಾಚ್ ಕಾರ್ಡ್ಗಳು ನಿಮ್ಮ ಮನೆಗೆ.
ಇದು Asianet news network ಪ್ರಸ್ತುತಿ.